ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಏನು ರೀ?
ಸಚಿನ್ ಗುರಪ್ಪ ಪೂಜಾರಿ.
ಪೂಜಾರಿ. ಯಾವ ಊರಿದು?
ಅವಳಗಾರ.
ಅವಳಗಾರಿ ಸರ್.
ನಿಮ್ಗೆ ಇವರು ನಾಗೇಂದ್ರ ಸರ ಇವು ತೋರಿಸ್ರಿ ಬಾಟಲ್. ಹಾಂ, ಇದು ಬಾಟಲ್ ಕೊಟ್ಟರು. ಎಷ್ಟು ದಿನ ಆಯ್ತು ಇದು? ಏನು ಮಾಡಿರಿ? ಡ್ರಿಚಿಂಗ್ ಮಾಡಿರಿ ಏನು ಸ್ಪ್ರೇ ಮಾಡಿರಿ?
ಸ್ಪ್ರೇ ಮಾಡ್ಯಾನ್ರಿ ಸರ್.
ಸ್ಪ್ರೇ ಮಾಡಿರಿ ಸರ್. ಮಾಡಾಳಿಗೆ ಹೆಂಗಿತ್ತು ರೀ ಮತ್ತು ಮಾಡಿದ ನಂತರ ಏನು ಬದಲಾವಣೆ ಆಗಿದೆ?
ಮಾಡಿದ ಬಳಕ ಬೆಳೆ ಇದೈತ್ರಿ, ಮಾಡಿದ ಬಳಕ ಆ ನಂತರ ಭಾರಿ ಆಗ್ಯದ ರೀ.
ಹಾಂ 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 ಏನು ಏನು ಒಡತ್ ಭಾರಿ ಆಗ್ಯದಂತ ರೀ.
ಅವೇನು ಒಡತ್ ಭಾರಿ ಆಗ್ಯದ ರೀ. ಹಾಂ ರೀ ಸರ್.
ಗ್ರೋತ್ ಹೆಂಗೆ ಬಂದದ ರೀ? ಮರಿ ಸಂಖ್ಯೆ ಎಷ್ಟು ಅದ ರೀ?
ಚಲೋ. ಮರಿ ಸಂಖ್ಯೆ ಹೆಚ್ಚಿಗೆ ಅದ ರೀ ಸರ್.
ಎಷ್ಟು ಅದ ರೀ?
20.
20-25 ಮುಂದೆ ಅದ ರೀ ಸರ್, ತಳಗಿಲ್ಲ.
25.
ಹಾಂ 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 ಹಾಂ
ತೋರಿ ಮತ್ತೆ ಆ ಕಡೆ ಎಲ್ಲ ಕಡೆ ಎಲ್ಲ ಕಡೆ.
ಒಂದೇ ಥೌಲಿ ಅದೇನು ಎಲ್ಲ ಕಡೆ ಅದ ಹಿಂಗೆ?
ಎಲ್ಲ ಕಡೆ ಅದ ರೀ ಸರ್, ಎಲ್ಲ ಕಡೆ.
ಹಾಂ ಹಾಂ ಹಾಂ
ನಡ್ರಲ್ಲ, ಎಲ್ಲ ಕಡೆ ಜರ ಹಾಕೊಂಡು ಹೋಗ.
ಹಾಂ, ಖಾಲಿ ಸಂಡಸ್ ಕೂತ ಸರ್ ಕೂತಿ ಅನುಷ
ಮರಿಗಳು.
ಬ್ಯಾಟ್ರಿ ಐತಿ ನಮ್ಮ ನಿಂಗಪ್ಪ ತಂದಪ್ಪ.
ಸರ, ಈಗ ಬೇರೆದ್ನು ಕಬ್ಬವ ಹಾವಳಗಿ ಅಂದ್ರೆ ನಿಂದ್ರಿ.
ಹ್ಞೂ ರೀ ಸರ್.
ಇಲ್ಲಿ ನೋಡ್, ಅಲ್ಲಿ
ಈ ಫಸ್ಟ್ ಲಾಗವಣಿ ಮಾಡ್ಯಾರ,
ಇಲ್ಲ, ಇರಲಿ.
ಮಾತಾಡ್ರಿ.
ಭಾರಿ ಬಂದ್ರಿ ಸರ್. ಆದ್ರ ಮೇಂಟೆನ್ಸ್
ಈಗ
ಅವ್ರ ಕೂಡ ಮಾತಾಡ್ರಿ, ನಮಗೆ ಬರಲ್ರಿ, ಅವ್ರ ಕೂಡ
ಮಾಡ್ಲಾಕತ್ತಾನ್ರಿ ಹಂಗೆ.
ಇಲ್ಲ, ಈಗ ಮರಿ ಸಂಖ್ಯೆ ಈಗ ಬೇರೆದು ಭೀ ಕಬ್ಬವ ಇಲ್ಲಿ ಸುತ್ತಮುತ್ತ, ಹಾವಳಗಿ ಸುತ್ತಮುತ್ತ ಎಲ್ಲ ಕಬ್ಬವ.
ಮಾತಾಡಿ ಬರಲ್ಲ.
ಹೌದು ಹೌದು ರೀ.
ಅಂಡರ್ ದಟ್ಟಾಗ್ಯದ ಯಾಕ್ರಿ ನೋಡ್ರಿ.
ಅಂದ್ರು ಫಸ್ಟ್ ಗತಿ ಅದ ರೀ, ಒಡತ ಭಾರಿ ಆಗ್ಯದ ರೀ, ತಳಿ ಭಾರಿ ಬಂದರಿ, ಒಳಗಿನ ನಾಟಿ ನಾಟಿ ಭಾರಿ ಬಂದ್ರಿ.
ಹಾಂ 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 ಅಂದ್ರೆ
ಹೊಳಿ ಬಂದ್ರೆ ನಮ್ಗೇನು ಕಮ್ಮ.
ಇದು ಬೇರೆನೂ ಕಬ್ಬವ ರೀ ಇಲ್ಲಿ?
ಹ್ಞೂ ರೀ, ಅವ ರೀ ಸರ್.
ಈ ಥರ ಅವೇನು ರೀ?
ಈ ಥರ ಒಡತಾಗಿಲ್ಲ ರೀ ಇನ್ನ ಸರ್, ಯಾವ ಒಡತಾಗಿಲ್ಲ.
ಹಾಂ, ಅಂದ್ರೆ ಇದು ಬಾಟಲ್ ಏನು ಯೂಸ್ ಆಗ್ಯದ ಅದ್ರದ್ದು?
ಹಾಂ, ಇದು ಯೂಸ್ ಆದ ಬಳಿಕ ಭಾರಿ ಆಗ್ಯದ ರೀ.
ಹಾಂ, ಅಂದ್ರೆ ಬೇರೆ ಕಬ್ಬ ಈ ಥರ ಇಲ್ಲ ಎಲ್ಲಿ ಭೀ ಎನ್ನ ನೋವು ಅಲ್ಲುತ್ತೀವಿ ಅಂತ.
ಇಲ್ಲ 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 ಸರ್, ಮಾಡ್ಯಾನ ಸ್ಪ್ರೇ ಮಾಡ್ಯಾನ. ಇಲ್ಲ ಇಲ್ಲ ಇಲ್ಲ, ಮಾಡ್ಯಾನ ರೀ ಸರ್, ಕೆಲಸ ಮಾಡ್ಯಾನ ರೀ.
ಹಾಂ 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 ಇದು ಎಷ್ಟು 1 ಎಕರೆ ಅದೇನು ರೀ ಗದ್ದೆ?
ಒಂದು ಎಕರ ಜರ ಜಾಸ್ತಿನೇ ಅದ ರೀ ಸರ್.
ಹಾಂ, ನಿಮ್ದು ಎಷ್ಟು ಅದ ರೀ?
ಒಂದು ಎಕರ
ಮತ್ತೆ ಎಷ್ಟು ಅದ ಕಬ್ಬ ಟೋಟಲ್?
ನಮ್ಮಲ್ಲಿ ಟೋಟಲ ನಮ್ಮದು 6 ಎಕರೆ ಕಬ್ಬು ಅದ ರೀ.
6 ಎಕರೆ ಕಬ್ಬ ಅದ.
ಹ್ಞೂ,
ಈಗ ಇದು ರಿಸಲ್ಟ್ ನೋಡಿ ಮತ್ತು ಆ ಕಬ್ಬಿಗೆ ಯೂಸ್ ಮಾಡೋರಿದ್ರಿ?
ಇದು ರಿಸಲ್ಟ್ ನೋಡೇ ಸರ್ಗೆ ಆಲ್ರೆಡಿ ಬುಕ್ ಮಾಡೇನಿ ರೀ. ಈಗ ಎಣ್ಣೆ ತಂದು ಕೊಟ್ರಿ, ಮೊನ್ನೆ ಖಾತಾ ಇಳಿಸೋಗ್ಯಾರ ರೀ.
ಹಾಂ ಹಾಂ ಹಾಂ
ಈ ಸದ್ಯ ಎಣ್ಣೆ ತೋರಿಕೆ ಬಂದೀನಿ ರೀ ಮತ್ತೆ.
ಒಳ ಎಣ್ಣೆ ಸಲಕ್ಕೆ ನೀವು ಫೋನ್ ಮಾಡಿರಿ ಅವ್ರಿಗೆ.
ಹಾಂ, ಎಣ್ಣೆ ಸಲಕ್ಕೆ ಫೋನ್ ಮಾಡೀನಿ ಸರ್ ಬಂದಾರ.
ನಡೀತದೆ ರೀ. ಅಂದ್ರೆ ಇವು ಪ್ರಾಡಕ್ಟ್ ನೀವು ಯೂಸ್ ಮಾಡಿ ನಿಮ್ಗೆ ಲಾಭ ಆಗ್ಯದ.
ಲಾಭ ಆಗ್ಯದ, ಲಾಭ ಆಗ್ಯದ.
ಹಾಂ, ನಮ್ಮ ಕಂಪ್ನಿ.
ಹ್ಞೂ, ನೋಡಿನಲ್ರಿ ಬಾಜು ಹೊಲ ನೋಡೇ ಮತ್ತೆ ಸರ್ ನಾ ಫೋನ್ ಮಾಡೀನಿ ಸರ್.
ಹಾಂ ಹಾಂ ಹಾಂ
2 ವರ್ಷ ಆಯ್ತು ರೀ ನಮ್ಗೆ ಗಂಟು ಬಿದ್ದದ.
ಅದ್ರಾಗ ಇದ್ರಾಗ ಒಳ್ಳೆ ಒಳ್ಳೆ ಸರ್.
ನಾವು ಅಡ್ವಾನ್ಸ್ ತಂದಿದ್ದೇವೆ ರೀ ಮೊದಲ.
ಹೌದೇನು ರೀ? ಆಯ್ತು ತಗೋರಿ ಸರ್. ನಮ್ಮ ಕಂಪನಿ ಅಭಿಯಾನ ಅದ ರೀ, ಸಾವಯವ ಕೃಷಿ ಬಳಸಿ ಭೂಮಿ ತಾಯಿಯನ್ನು ಉಳಿಸಿ ಅಂತ.
ಹಾಂ ರೀ,
ಇವು ಪ್ರಾಡಕ್ಟ್ ಯೂಸ್ ಮಾಡಿದ ಕಡೆಂದು ನಾನು ನಿಮ್ಮ ಕಂಪನಿ ಕಡೆಂದು ಧನ್ಯವಾದಗಳು ಹೇಳ್ತೀನಿ.
ಓಕೆ ಸರ್, ತಗೋರಿ.
ನಮಸ್ಕಾರ.